ಯಾರು ಯಾರ ಮನೆ ದುಡ್ಡಿದ್ದೇನು ಮಾಡಿಲ್ಲ. ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ಸರ್ವೆಂಟು ರಾಜಕಾರಣಿಗಳು. ನಾವು ಮಾಡದೆ ಜನಸೇವೆ ಮಾಡಕ್ಕೆ ನಾವು ಓಟ್ ತಗೊಳ್ಳೋ ಕಾಲು ಕೈಯಲ್ಲಿ ಇಟ್ಕೊಂಡು ಕೈ ಓಟ್ ಹಾಕ್ಸ್ಕೊಂಡಿಲ್ವಾ? ಅವಾಗ ಹೇಳ್ಬೇಕಾಯ್ತು, ನಾನೇ ರಾಜ ನಾನೇ ಮಾಡೋದಂದ್ರೆ ಜನ ಗೆಲ್ಲಿಸ್ಬಿಡ್ತಿದ್ದ. ನಾವೇನೇ ಮಾಡಲಿ ಅದು ನಂದಲ್ಲ ಅಂತ ಹೇಳ್ಬೇಕು. ಮೈಸೂರು ಮಹಾರಾಜರೇ ಮಾಡಿಲ್ಲ, ಅದನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ ಕೆಲವರು. ಇವೆಲ್ಲ ಒಳ್ಳೇದಲ್ಲ, it's not good. Next ಜನ್ರೇಷನ್ಗೆ ಏನು ಹೇಳ್ಕೊಡ್ತೀರಾ? ಕನಕದಾಸರು, ಪುರಂದರದಾಸರು, ರಾಮಕೃಷ್ಣ ಪರಮಹಂಸರು, ದೊಡ್ಡ ದೊಡ್ಡ ಈ ಇದನ್ನು ಕೃತಿಗಳನ್ನ ಬರೆದಂಥವ್ರು, ಅವರೆಲ್ಲ ಏನು ಹೇಳಿದ್ದಾರೆ? ನಾನು ಅನ್ನೋದು ಬಿಟ್ಬಿಡು. ಅದನ್ನು ನಾನು ಪ್ರತಾಪ್ ಸಿಂಹ ಅವ್ರನ್ನ ನಾನು ಕ್ರಿಟಿಸೈಸ್ ಮಾಡ್ತಾಯಿಲ್ಲ, ಅದು ಸಿದ್ದರಾಮಯ್ಯನವ್ರನ್ನ ನಾನು ಹೊಗಳ್ತಾನೂ ಇಲ್ಲ. ಮನುಷ್ಯ ಅಂದರೆ ಹೇಗಿರಬೇಕು ಅಂದರೆ, ರಾಜಕಾರಣಿ ಅಂದರೆ ಬೇಕಾದ್ರೆ ಯಾರು ಯಾರ ಮನೆ ದುಡ್ಡಿದ್ದೇನೂ ಮಾಡಿಲ್ಲ. ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ಸರ್ವೆಂಟು ರಾಜಕಾರಣಿಗಳು, ಪಬ್ಲಿಕ್ ಸರ್ವೆಂಟ್ಸ್. ನಾವು ಮಾಡೋದೇ ಜನಸೇವೆ ಮಾಡೋಕ್ಕೆ ಸಾಹೇಬ್ರೆ. ನಾವು ಓಟ್ ತಗೊಳ್ಳೋ ಕಾಲು ಕೈಯಲ್ಲಿ ಇಟ್ಕೊಂಡು ಕೈ ಓಟ್ ಹಾಕ್ಸ್ಕೊಂಡಿಲ್ವಾ? ಅವಾಗ ಹೇಳ್ಬೇಕಾಯ್ತು, ನಾನೇ ರಾಜ ನಾನೇ ಮಾಡೋದಂದರೆ ಜನ ಗೆಲ್ಲಿಸ್ಬಿಡ್ತಿದ್ದ. ಅದರಿಂದಾಗಿ ನಾವು ಯಾವಾಗಲೂ ಒಂದು ತಿಳ್ಕೊಳ್ಳಿ, ನಾವು ಸಾರ್ವಜನಿಕರ ಪಬ್ಲಿಕ್ ಸರ್ವೆಂಟ್ಸ್ ಅಂತೇಳಿ ನಾವು ಭಾವಿಸ್ಕೋಬೇಕು. ಆವಾಗ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಒಂದಿಷ್ಟು ಒಳ್ಳೆತನನ ಬಿಟ್ಬಿಟ್ಟು ಹೋದಂಗೆ ಆಗ್ತದೆ. ನಾಯಕರಾದಂಥ ಕುಮಾರಣ್ಣ ಸಾಹೇಬರು, HD ದೇವೇಗೌಡರು ಸಾಹೇಬರು ಅದು ನಿರ್ಧಾರ ಮಾಡ್ತಾರೆ. ನಾವು ಏನಿದ್ರು ಹೇಳಿದ್ನಲ್ಲ, ಈಗ ನಾವೇನಾದ್ರು ಸೇವಕರು, ನಾವು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಪಕ್ಷದ ಕೆಲಸನ 100% ನಿಷ್ಠೆಯಿಂದ ಮಾಡ್ತೇವೆ ಸರ್. ನಮ್ಮ ಲೀಡ್ರ್ ನಮ್ಗೆ ಏನು ಹೇಳ್ತಾರೆ ಸರ್, ಅದು ಸರಿನೋ ತಪ್ಪೋ ಸರ್, ಅವ್ರು ಹೇಳಿ, ನಾವು ಆರ್ಮಿಂದ ಬಂದವರು, my boss is always okay ಅನ್ನೋ ಮನುಷ್ಯ ನಾನು.